ಅಧ್ಯಕ್ಷ ಬಂದರೆ
ಸರ್.
ಓಡ್ತದಲ್ಲ ಅಲ್ಲಿಂದ.
ನೆಕ್ಸ್ಟ್ ಎದುರು ಸ್ಟೇಜ್ ಹತ್ರ.
ಇದೆಯಾ?
ಆಯ್ತು ಆಯ್ತು.
ಹಾಂ, ಸರಿ, ಓಕೆ.
ಮೂಡಲಿ ಖುಷಿಯ ಚಿತ್ತಾರ, ದೂರವಾಗಲಿ ಬದುಕಿನ ಅಂಧಕಾರ, ತುಂಬಲಿ ಪ್ರತಿ ಮನ ಮನದಲ್ಲೂ ಸಹ ಈ ತೆಕ್ಕಟ್ಟೆ ಶಾಖೆಯ ಸಂಭ್ರಮದ ಉದ್ಘಾಟನೆ. ಅಂಧಕಾರವನ್ನ ತೊರೆದು ನಾವೆಲ್ಲ ಬದುಕಿನ ಅಂಧಕಾರದಿಂದ ದೂರವಾಗೋಣ. ಕತ್ತಲೆಯಿಂದ ಬೆಳಕಿನೆಡೆಗೆ, ಅಜ್ಞಾನದಿಂದ ಜ್ಞಾನದ ಕಡೆಗೆ ಸಾಗುವಂತ ಜ್ಯೋತಿಯನ್ನ ವಿದ್ಯುಕ್ತವಾಗಿ ಬೆಳಗಿಸುವುದರ ಮೂಲಕವಾಗಿ ಪಂಚ ಜ್ಯೋತಿಗಳನ್ನು ಬೆಳಗಿಸಿಕೊಂಡಿದ್ದೇವೆ. ನಮ್ಮೆಲ್ಲ ಸಂಭ್ರಮದ ಇದು ಬೀಜಾಡಿ ಮೀನುಗಾರರ ಸಹಕಾರಿ ಸಂಘದ ಒಟ್ಟು 4 ಶಾಖೆ ಲೋಕಾರ್ಪಣೆಗೊಳಿಸಿಕೊಂಡಿದ್ದೇವೆ. ಈ ಸುಂದರ ಸಮಾರಂಭಕ್ಕೆ ಆಗಮಿಸಿದ ನಿಮ್ಮೆಲ್ಲರಿಗೂ ಸಹ ಮತ್ತೊಮ್ಮೆ ಸ್ವಾಗತವನ್ನು ಸಲ್ಲಿಸ್ತಾ, ಬೀಜಾಡಿ ಮೀನುಗಾರರ ಸಹಕಾರಿ ಸಂಘ ಅತ್ಯುತ್ತಮ ಮೀನುಗಾರರ ಸಹಕಾರಿ ಸಂಘ ಪ್ರಶಸ್ತಿ, ಉತ್ತಮ ಮೀನುಗಾರರ ಸಹಕಾರಿ ಸಂಘ ಪ್ರಶಸ್ತಿ, ಉತ್ತಮ ಮೀನುಗಾರರ ಸಹಕಾರ ಸಂಘ ಪ್ರಶಸ್ತಿ 2 ಬಾರಿ ಪಡೆದುಕೊಂಡಿದೆ.
ಬೀಜಾಡಿ ಮೀನುಗಾರಿಕಾ ಸಹಕಾರಿ ಸಂಘಕ್ಕೆ 7 ದಶಕಗಳನ್ನು ಪೂರೈಸಿ ಮುನ್ನಡೀತಾ ಇದೆ ಅಂತ ಹೇಳಿದರೆ ಇದೇ ಒಂದು ದಾಖಲೆ ಸಹಕಾರಿ ಕ್ಷೇತ್ರದಲ್ಲಿ ಅಂತ ನನಗನ್ಸುತ್ತೆ. ಒಂದು ಕಾಲದಲ್ಲಿ ಭಾಳ ಹಿಂದುಳಿದಿರುವಂಥ ಪ್ರದೇಶದಲ್ಲಿ ಈ ಒಂದು ಸಂಘವನ್ನು ಸ್ಥಾಪನೆ ಮಾಡಿ 70 ವರ್ಷ ಮುನ್ನಡೆಸಿಕೊಂಡು ಬಂದು ಇವತ್ತು 50ರಿಂದ 60 ಕೋಟಿ ರೂಪಾಯಿ ಠೇವಣಿ ತೆಗೆದುಕೊಂಡು 4ನೇ ಶಾಖೆಯನ್ನು ಪ್ರಾರಂಭ ಮಾಡಿ ಸುಮಾರು 16,000ಕ್ಕೂ ಮಿಕ್ಕಿ ಸದಸ್ಯರನ್ನು ಹೊಂದಿದ್ದಾರೆ ಅಂತ ಹೇಳಿದರೆ, ನನಗೆ ಗೊತ್ತಿರುವಂತೆ ಈ ಎರಡೂ ಜಿಲ್ಲೆಗಳಲ್ಲಿ ಈ ಮೀನುಗಾರಿಕಾ ಈ ಸಂಘ, ಸಹಕಾರಿ ಸಂಘ ನನಗೆ ಅನುಭವದಂತೆ ಎರಡೂ ಜಿಲ್ಲೆಗಳಲ್ಲಿ ಬಹಳ ದೊಡ್ಡ ಸಂಘ ಅಂತ ನನಗನ್ಸುತ್ತೆ. 16,000ಕ್ಕೂ ಮಿಕ್ಕಿ ಸದಸ್ಯರನ್ನು ಹೊಂದಿ ಒಂದು ಉತ್ತಮವಾದಂಥ ಕಾರ್ಯಕ್ರಮ ಮಾಡಿ ರಾಜ್ಯದಿಂದ ಕೇಂದ್ರ ಸರ್ಕಾರದಿಂದ ಏನೇನು ಸವಲತ್ತುಗಳು ಸಿಗುತ್ತೋ ಅದೆಲ್ಲವನ್ನು ಮೀನುಗಾರರಿಗೆ ತಲುಪಿಸುವಂಥ ಕೆಲಸದಲ್ಲಿ ಪ್ರಾಮಾಣಿಕವಾಗಿ ದುಡಿತಾ ಇರುವಂಥ ಈ ಸಂಘದ ಎಲ್ಲ ಅಧ್ಯಕ್ಷರಿಗೆ ಮತ್ತು ಸದಸ್ಯರಿಗೆ ನಾನು ವಿಶೇಷವಾದಂಥ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅತ್ಯುತ್ತಮ ಮೀನುಗಾರ ಸಂಘ ಅನ್ನುವಂಥ ಪ್ರಶಸ್ತಿ, ಸಹಕಾರಿ ಕ್ಷೇತ್ರದಲ್ಲಿ ಸಾಧನೆ ಮಾಡಿದಂಥ ಪ್ರಶಸ್ತಿ, ನ್ಯಾಷನಲ್ ಅವಾರ್ಡು ಸೇರಿದಂತೆ ಹಲವಾರು ಪ್ರಶಸ್ತಿಗಳನ್ನು ಈ ಸಂಘ ಪಡೆದಿದೆ. ಎಲ್ಲ ಹಿನ್ನೆಲೆಯಲ್ಲಿ ಮೀನುಗಾರರಿಗೆ ಅನುಕೂಲ ಆಗುವಂಥ ಕೆಲಸ ಕಾರ್ಯಗಳನ್ನು ಮಾಡಬೇಕು. ಈ ಮೀನುಗಾರಿಕೆ ಬಗ್ಗೆ ಹಿಂದೆ ಜಯಪ್ರಕಾಶ್ ಹೆಗಡೆ ಅವರು ಮಂತ್ರಿಗಳಾಗಿದ್ದರು, ನಾನು ಸ್ವಲ್ಪ ದಿವಸಗಳ ಕಾಲ ಮಂತ್ರಿಯಾಗಿದ್ದೆ. ಬೇರೆ ಬೇರೆ ಕಾರಣಕ್ಕೆ ಬೇರೆ ಬೇರೆ ಪ್ರದೇಶದ ಎಲ್ಲರೂ ಕೂಡ ಈ ಮೀನುಗಾರಿಕೆಯ ಸಚಿವರಾದಾಗ ಹಲವಾರು ಒಳ್ಳೆಯ ಕೆಲಸಗಳನ್ನು ಮಾಡೋದನ್ನು ನಾನು ಕಂಡಿದ್ದೆ. ಕೇಂದ್ರದಿಂದ ರಾಜ್ಯದಿಂದ ಇವತ್ತು ಅನೇಕ ಅವಕಾಶಗಳು ಮತ್ತು ಸವಲತ್ತುಗಳು ಮೀನುಗಾರರಿಗೆ ಹರಿದು ಬರ್ತಾ ಇದೆ. ಒಂದು ಹಲವಾರು ಒಳ್ಳೆಯ ಕೆಲಸಗಳನ್ನು ಮಾಡ್ತಾ ಇದೆ, ಮಾಡ್ಕೊಂಡು ಬರ್ತಾ ಇದೆ. ನಾನು ತಮ್ಮಲ್ಲಿ ವಿನಂತಿ ಮಾಡ್ತೇನೆ, ಇನ್ನೂ ಕೂಡ ಈ 56 ಕೋಟಿ ರೂಪಾಯಿ ಇರುವಂಥ ಠೇವಣಿ ಇನ್ನೊಂದು 4 ವರ್ಷದಲ್ಲಿ 100 ಕೋಟಿಯನ್ನು ದಾಟಬೇಕು ಅಥವಾ ದಾಟಿಸಬೇಕು. ಹಾಗೆ ದಾಟಿಸುವಂಥ ಶಕ್ತಿ ಕೂಡ ನಿಮ್ಮಲ್ಲಿದೆ ಅನ್ನೋದು ನನ್ನ ಭಾವನೆ. ಈ 4 ಶಾಖೆ ಆಗಿರುವುದು ಇನ್ನೊಂದು 5 ವರ್ಷದಲ್ಲಿ ಆ ಶಾಖೆ ದುಪ್ಪಟ್ಟಾಗಬೇಕು. ಯಾಕಂದರೆ ನೀವು ಒಂದು ಶಾಖೆಯನ್ನು ಸ್ಥಾಪನೆ ಮಾಡಿದರೆ ಅನುಕೂಲ ಇದ್ದರೆ ಮೀನುಗಾರರ ಮಕ್ಕಳಿಗೆ 4 ಜನ ಮಕ್ಕಳಿಗೆ ಕೆಲಸ ಸಿಗುತ್ತೆ. ಆ ಹಿನ್ನೆಲೆಯಲ್ಲಿ ಇವುಗಳ ಹೆಚ್ಚು ಶಾಖೆಗಳು ತೆರಿಬೇಕು, ಅತ್ಯುತ್ತಮವಾದಂಥ ಚಟುವಟಿಕೆಗಳು ಕೆಲಸಗಳು ನಡಿಬೇಕು, ಲಾಭದಾಯಕವಾದಂಥ ವ್ಯವಸ್ಥೆಯಲ್ಲಿ ಈ ಸಂಘ ನಡಿಬೇಕು ಮತ್ತು ಸಾಲ ಕೊಡುವಷ್ಟೇ ರೀತಿಯಲ್ಲಿ ಮರುಪಾವತಿ ಮಾಡೋದ್ರ ಬಗ್ಗೆ ಯೋಚನೆ ಮಾಡಬೇಕು. ಎಲ್ಲ ಕಾರ್ಯಕ್ರಮವನ್ನು ಹಾಕ್ಕೊಂಡು ಈ ಸಂಘಟನೆ ಅತ್ಯಂತ ಒಂದು ಮಾದರಿ ಸಂಘಟನೆ ಆಗಲಿ ಅನ್ನುವಂಥ ಹರಕೆ ಹಾರೈಕೆಯನ್ನು ವ್ಯಕ್ತಪಡಿಸಿ ವೇದಿಕೆಯಲ್ಲಿರುವಂಥ ಎಲ್ಲ ಗಣ್ಯರಿಗೆ ನಮನಗಳನ್ನು ಸಲ್ಲಿಸಿ
ಅವರನ್ನ ನೆನಪಿಸಿಕೊಳ್ತೇವೆ. ಅವರ ಕುಟುಂಬಕ್ಕೆ ಸಾಧನಾ ಪ್ರಶಸ್ತಿಯನ್ನ ಹಸ್ತಾಂತರಿಸಿದ್ದೇವೆ. ಮುಂದಿನ ದಿನಗಳಲ್ಲೂ ಸಹ ಬೀಜಾಡಿ ಮೀನುಗಾರಿಕಾ ಸಹಕಾರಿ ಸಂಘ ನಿಮ್ಮ ಜೊತೆ ಇದೆ ಎನ್ನುವಂಥ ಗಟ್ಟಿಯಾದ ಮಾತುಗಳ ಮೂಲಕವಾಗಿ ನಿಮ್ಮನ್ನ ಮತ್ತೆ ಮತ್ತೆ ಪ್ರೋತ್ಸಾಹಿಸ್ತೇವೆ, ಅಭಿನಂದನೆಗಳು ಸಲ್ಲಿಸ್ತೇವೆ. ನಿಮ್ಮ
ಮೀನುಗಾರಿಕೆ ಅಂದಿನಿಂದ ಇಂದಿನವರೆಗೆ ಇಲ್ಲಿ ನೋಡ್ತಾ ಇದ್ದೆ ನಾನು. ಇದು ಒಂದು ಜಾತಿಗೆ ಸೀಮಿತ ಇಲ್ಲ. ಈಗ ಪ್ರಾರಂಭ ಮಗುವಿನಿಂದ ಈಗ ಅದರಲ್ಲಿ ಪರಿಶಿಷ್ಟ ಜಾತಿಯವರು ಇದ್ದರು, ಮುಸಲ್ಮಾನರು ಇದ್ದರು, ಕ್ರಿಶ್ಚಿಯನ್ರು ಇದ್ದರು, ಎಲ್ಲ ಜಾತಿಯವರು. ಅದು ಒಂದು ಅದೇ ಒಂದು ಉದ್ಯೋಗ ಆಯಿತು ಮೀನುಗಾರಿಕೆ. ಅದರಲ್ಲಿ ಸಂಪಾದನೆ ಎಷ್ಟು ಮಾಡಿದೆ ನಾನು, ಅದರಿಂದ ಬೇರೆಯವರಿಗೆ, ಯಾಕಂದರೆ ಅವ್ರ ಹತ್ರ ಇವ್ರ ಹತ್ರ ಯಾರು ಬಂದು ತಗೊಂಡ್ರು ಸಹ ದರ ಜಾಸ್ತಿ ಆಗ್ತದೆ. ನೀವು ಅದ್ರ ಬಗ್ಗೆ ತಲೆ ಕೆಟ್ಕೊಂಡು ಯಾರು ಬಂದು ಖರೀದಿ ಮಾಡ್ರೆ, ಯಾರು ಕೊಟ್ಟರು, ಯಾರು ಬಿಟ್ಟರು ಅದಲ್ಲ. ನಿಮಗೆ ರೇಟ್ ಜಾಸ್ತಿ ಆಗಿ ಸಿಕ್ಕದು, ನೀವು ಕಷ್ಟಪಟ್ಟದಕ್ಕೆ ನಿಮ್ಗೆ ದುಡ್ಡು ಜಾಸ್ತಿ ಸಿಕ್ಬೇಕನ್ನುವಂಥದ್ದು ನಮ್ದು ಅಭಿಪ್ರಾಯ. ಅವತ್ತೇನಾಗ್ತಿತ್ತು, ಮೊನ್ನೆ ಚೀಫ್ ಮಿನಿಸ್ಟರ್ ಹೇಳಿದ್ರು ಬುಟ್ಟಿ ಹೆಂಗೆ ತಗೊಂಬರ್ತಾ ಇದ್ದೀರಿ ಅಂತ. ಹೌದು, ಅದಕ್ಕೆ ನೀಲಿ ಪೆಟ್ಟಿಗೆ ಕೊಡ್ಲಿಕ್ಕೆ ಶುರು ಮಾಡಿದ್ದು ನಾವು. ಸಿದ್ದರಾಮಯ್ಯನವರು ಅಲ್ಲಿ ಬೆಂಗಳೂರು ಭಾಷಣದಲ್ಲಿ ಹೇಳ್ತಾರೆ, ನಾನೊಬ್ಬರು ನಂಗೆ ಫೋನ್ ಮಾಡಿ ಸಿದ್ದರಾಮಯ್ಯ ನಿಮ್ಮ ಹೆಸರು ಹೇಳ್ರು ಅಂದ್ರು. ನಾನು ಹೇಳಿದೆ, ಅವ್ರು ಹೇಳ್ರು ನಿಮ್ಮ ಬಾಯಂಗೆ ಬಂತ ಕೇಳಿದೆ ನಾನು. ನಿಮ್ಮ ಬಾಯಂಗೆ ಬಂದಿದ್ರೆ ಇನ್ನೂ ಖುಷಿ ಆಗ್ತಿತ್ತು, ಅವ್ರ ಬಾಯಂಗೆ ಅವರೇ ನೆನ್ಪು ಮಾಡ್ಕೊಂಡು ಹೇಳ್ಕಾಯ್ತಲ್ಲ ಅಂದೆ ನಾನು. ಇದು ಪರಿಸ್ಥಿತಿ. ಯಾವುದನ್ನೇ ಯಾರು ಮಾಡಿದರೆ, ಈಗ ಆ ನೀಲಿ ಪೆಟ್ಟಿಗೆ ಕೊಡ್ತು, ವ್ಯಾನ್ ಕೊಡ್ತು, ಐಸ್ ಫ್ರೀಸರ್ ಬಾಕ್ಸ್ ಕೊಡ್ತು ಎಲ್ಲ ಕಡೆ. ಯಾಕಂದ್ರೆ ಇಲ್ಲಿ ಉಪ್ಪಾಕಿ ನೀವು ಇಡ್ಕಿದ್ದಿತ್ತು, ಹಾಳಾಗ್ತಿದ್ದಿತ್ತು ಮೀನು. ಅದಕ್ಕೋಸ್ಕರ ಫ್ರೀಸರ್ ಕೊಟ್ಟದ್ರಿಂದ ಅದನ್ನು ತಂದು ಇಡ್ಲಕ್ಕ ಇವತ್ತು ಮಾರಾಟ ಆಯ್ತಿದ್ದು ನಾಳೆ. ಮೊದಲು ಹಂಗಿರ್ಲಿಲ್ಲ. ಅವ್ರು ಹಳ್ಳಿ ಹಳ್ಳಿಗೆ ಪಾಪ ಮೀನು ಹಿಡಿದು ಗಂಡಸರಾದ್ರೂ ಸಹ ಮಾರಾಟಕ್ಕೆ ಹೊತ್ತದಿದ್ದು ಹೆಂಗಸ್ರೇ, ಬೇರೆ ಯಾರೂ ಹೆಂಗಸರು ವ್ಯಾಪಾರಕ್ಕೆ ಹೋಗದೇ ಇದ್ದಾಗ ಮೀನುಗಾರ ಮಹಿಳೆಯರು ಒಂದು, ಇನ್ನು ಕುಡುಬಿ ಹೆಂಗಸರು ತರಕಾರಿ ಮಾರಾಟಕ್ಕೆ ಹೋಗ್ತಿದ್ದೇವೆ. ಆ ಗಂಡಸರು ಬೆಳೆದು ಹೆಂಗಸರು ಮಾರಾಟ ಮಾಡೋದು. ಅದರಿಂದ ವ್ಯವಹಾರ ಜ್ಞಾನ ಅವರಿಗಿದ್ದಷ್ಟು ಬೇರೆ ಕಡೆ ಹಿಂಗೆ ಬೇರೆ ದೊಡ್ಡವ್ರ ಮನೆ ಹೆಂಗಸರಿಗೂ ಇರಲಿಲ್ಲ, ಖಂಡಿತ ಇರಲಿಲ್ಲ. ಇದು ನಿಮಗೆ ನಿಮ್ಮ ಮಕ್ಕಳಿಗೆ ನೀವು ಸ್ವಲ್ಪ ಮನೆಯಲ್ಲಿ ಕೂತು ಚರ್ಚೆ ಮಾಡೋಕ್ಕಾಗ್ತದೆ, ನೀವು ಎಷ್ಟು ಕಷ್ಟಪಟ್ಟಿದ್ದೀರಿ ಅವ್ರಿಗೆ ಗೊತ್ತಿಲ್ಲ. ಈಗ ಅವ್ರು ನೀವೆಷ್ಟು ಕಷ್ಟಪಟ್ಟಿದ್ದೀರಿ ಅಂತ ಅವ್ರಿಗೆ ತಿಳಿಸದೇ ಇದ್ದರೆ, ನಮ್ಮಪ್ಪ ಭಾರಿ ಮಾಡಿಟ್ಟಿದ್ರೆ, ಭಾರಿ ಮಾಡಿಟ್ಟದ್ದು ಹೇಗಂತ ಗೊತ್ತಿರ್ಕ ಅವ್ರಿಗೆ, ಅಮ್ಮ ಹಾಗೆ ಮಾಡಿಟ್ಟದಂತ ಅವ್ರಿಗೆ ಗೊತ್ತಾಯ್ತು. ಇಲ್ದಿದ್ರೆ ನೀವು ಕಷ್ಟಪಟ್ಟು ಗೊತ್ತಾಯ್ದಿದ್ರೆ ಎಲ್ಲರೂ ಅನು ಪೂಜಾರಿ ಕಣಂಗೆ ಆಪ್ಕಾತಿಲ್ಲ. ಅದು ಬಹಳ ಮುಖ್ಯ. ಏನಾಗಬೇಕು ಸರ್ಕಾರದಿಂದ? ಈಗ ನಾನು ಇನ್ನೊಂದು ಬದಲಾವಣೆ ತರ್ಕಂದ್ರೆ, ಈಗ ನಿಮ್ಮಲ್ಲಿ ಆಗ 10,000 ಸಾಲ ಕೊಟ್ಟು ಒಬ್ಬರಿಗೆ ಅದ್ರಂಗೆ 3,300 ರೂಪಾಯಿ ಸಬ್ಸಿಡಿ ಇದ್ದಿತ್ತು, ಒಬ್ಬೊಬ್ಬರಿಗೆ ಕೊಡ್ತಾ ಇದ್ದದ್ದು. ಈಗ 5-10 ಜನಕ್ಕೆ ಒಟ್ಟು ಎಲ್ಲರದ್ದು ದಸ್ಕತ್ ತಕ್ಕಂಡ್ರೆ ಒಬ್ರು ಕಟ್ತಿದ್ರೆ ಇನ್ನೊಬ್ರ ಮೇಲೆ ಜವಾಬ್ದಾರಿ ಆಗ್ತದೆ. ಅಪ್ಕಾಗ ಅವ್ರವ್ರ ಸಾಲದ್ದು ಅವ್ರವ್ರ ಜವಾಬ್ದಾರಿ ಬಿಟ್ಟರೆ ಬೇರೆಯವ್ರ ಜವಾಬ್ದಾರಿ ಮಾಡಲೇಬಾರ್ದು. ಈ ಸಂಘಗಳಲ್ಲೆಲ್ಲ ಮಾಡ್ತಾರಲ್ಲ, ಅದು ತಪ್ಪಾಯ್ತು. ಯಾಕಂದ್ರೆ ಒಬ್ಬರು ಯಾರಾದ್ರೂ ಕಟ್ತಿದ್ರೆ ನಿಮ್ಗೆ ಬೇರೆ ಕಡೆ ಸಾಲವೇ ಸಿಕ್ಕಿದ್ದ ಪರಿಸ್ಥಿತಿ.
ವಾಪಸ್ ಹಿಂದಿನ ಪದ್ಧತಿಗೆ ಹೋಯ್ನಿ ಹೇಳಿ, ನಮ್ಗಿದು ಬೇಡ, 10 ಜನ ದೊಡ್ಡ ದಸ್ಕತ್ ಹಾಕಿ ಸಾಲ ಕೊಡೋದು ಬೇಡ, ನಮ್ಮೊಬ್ಬರಿಗೆ ಕೊಡಿ, 10,000 ಆದ್ರೆ 10,000, 20 ಆದ್ರೆ 20, 50,000 ಕೊಟ್ಟು ಎರಡದ್ದು ದಸ್ಕತ್ ತಕೊಂಡ್ರೆ ನಾಳೆ ನೀವೆಂತ ಮಾಡೋದು? ಇನ್ನೊಬ್ರು ಕಟ್ಟದಿದ್ದಾರೆ ನಿಮ್ಮನೆ ಜಪ್ತಿ ಮಾಡೋಕತ್ತ? ಅವ್ರು ಯಾರೋ ಕಟ್ಟಲಿಲ್ಲ ಅಂದ್ರೆ ನಿಮ್ಮನೆ ಜಪ್ತಿ ಮಾಡೋ ಪರಿಸ್ಥಿತಿ ಬಪ್ತ. ಇದೆಲ್ಲ ನೀವು ಅರ್ಥವೇ ಮಾಡ್ಕೊಂಡಿದ್ರೆ ಕೊಟ್ರ ತಕೊಂಬಲ್ಲ, ನಂತರ ಏನಾಗ್ತಂತ ಮುಂದೆ ಆಲೋಚನೆ ಇರ್ಕ. ಮುಂದೆ ಆಲೋಚನೆ ಮಾಡದಿದ್ರೆ ನಿಮ್ದು ಮನೆ ಜಪ್ತಿ ಬಂದ್ ದೊಡ್ಡ ಸಾಲಕ್ಕೆ ತಗೊಂಡದನ್ನ ಕಟ್ಟದಿದ್ರೆ ಯಾರು ಮಾತಾಡೋಲ್ಲ, ವಿದೇಶಕ್ಕೆ ಹೋಗಿ ಕೂತ್ಕೊಂಡ್ಲಕ್ಕ ನಿಮ್ದು ಮನೆ ಮಾರೆಲ್ಲ ಜಪ್ತಿ ಮಾಡ್ಕೊ ಹೋತೇ ಇರ್ತಲ್ಲ. ಅದು ಸ್ವಲ್ಪ ಈಗ ಕೋಟ CA bank ಇತ್ತು. ನಾನು ಹೇಳುದು ಮೊನ್ನೆ ಭಾಷಣದಲ್ಲಿ ಹೇಳಿದೆ, ಅವರದ್ದು ಕಾರ್ಯಕ್ರಮದಲ್ಲಿ, ಇನ್ನೊಂದು ಮೂರ್ತಿದಾರರ ಸಂಘದಲ್ಲೂ ಹೇಳಿದೆ. ಬ್ಯಾಂಕಿಗೆ ಹೋದ್ರೆ ಈಗ ಭಾಷೆ ಗೊತ್ತಿಲ್ಲ ಅವರಿಗೆ ನಿಮ್ಮೊಟ್ಟಿಗೆ ಮಾತಾಡೋಕೆ, ನಿಮ್ಗೆ ಅವ್ರ ಭಾಷೆ ಗೊತ್ತಿಲ್ಲ, ಅವ್ರಿಗೆ ನಿಮ್ಮ ಭಾಷೆ ಗೊತ್ತಿಲ್ಲ. ಇದು ಪರಿಸ್ಥಿತಿ. ಬೇರೆ ರಾಜ್ಯದವ್ರನ್ನ ತಂದು ಇಲ್ಲ ಆಗ್ತದೆ, ಯಾಕೆ ನಮ್ಮ ರಾಜ್ಯದವ್ರು ಇಲ್ಲಿ ಇದ್ದವ್ರು ಇಲ್ಲಿಯ. ಆ ನಮ್ಮ ಮಕ್ಕಳು ಸಹ ಪರೀಕ್ಷೆ ಕೂಕಂ ಕಾಣ್ಕ, ಬ್ಯಾಂಕಿಂಗ್ ಪರೀಕ್ಷೆ ಕೂಕೊಂಡು ಅಲ್ಲಿ ಕೆಲಸ ಸಿಕ್ಕೊಂಡ್ ಮಾಡ್ಕಣಕ. ಅದಕ್ಕೆ ಸ್ವಲ್ಪ ವ್ಯವಸ್ಥೆ ಮಾಡ್ಕಣಿ.
ಗೌರವದ ಸ್ಮರಣಿಕೆಯನ್ನು ಹಸ್ತಾಂತರಿಸುವಂತ ಹೊತ್ತು ಜೊತೆಗೆ ನಗದನ್ನು ನೀಡಿ ಈ ಸಂದರ್ಭದಲ್ಲಿ ನಿಮ್ಮನ್ನು ಗೌರವಿಸುತ್ತಿದ್ದೇವೆ. ಮುಂದಿನ ಸನ್ಮಾನಕ್ಕಾಗಿ ಸಿದ್ಧರಾಗಿರಬೇಕು. ನಿಮ್ಮೆಲ್ಲರಿಗೂ ಸಹ ಶ್ರೀ ದೇವರು ಆಯುರಾರೋಗ್ಯವನ್ನು ಕರುಣಿಸಲಿ ಎನ್ನುವ ಹರಕೆ ಹಾರೈಕೆಯನ್ನು ಸಲ್ಲಿಸ್ತಾ ಎಲ್ಲರಿಗೂ ಸಹ ಮತ್ತೊಮ್ಮೆ ವಂದನೆ ಅಭಿನಂದನೆ ಗೌರವಿಸುವ ಈ ಹೊತ್ತಿನಲ್ಲಿ ನರಸ ಪೂಜಾರಿ ಅವರನ್ನ, ಸಂಜೀವ ಪೂಜಾರಿ ಅವರನ್ನ, ನರಸಿಂಹ ಮರಕಾಲ್ ಅವರನ್ನ ಬಹಳ ಗೌರವದಿಂದ ಅಭಿನಂದಿಸಿದ್ದೇವೆ, ಅಭಿವಂದನೆಗಳನ್ನ ಸಲ್ಲಿಸಿದ್ದೇವೆ.
ಮೀನುಗಾರರ ಸೊಸೈಟಿ ಒಂದು 7 ದಶಕಗಳಿಂದ ಒಂದು ಕಾರ್ಯ ನಿರ್ವಹಿಸ್ತಾ ಇದೆ. ಉತ್ತಮ ಕಾರ್ಯವನ್ನು, ಚಟುವಟಿಕೆಗಳನ್ನು ಮಾಡಿಕೊಂಡು ಬಂದಿದೆ. ಹಾಗಾಗಿ ಅದು ಠೇವಣಿಯನ್ನು ಮತ್ತು ಸಾಲವನ್ನು ಎರಡರನ್ನು ಒಂದು ಅನುಪಾತದಲ್ಲಿ ಕೊಟ್ಟು ಎಲ್ಲ ಸದಸ್ಯರಿಗೆ ಒಂದು ಸಹಕಾರವನ್ನು ಕೊಡ್ತಾ ಇದೆ. ಅದೇ ರೀತಿ ಒಂದು ಬ್ರ್ಯಾಂಚ್ಗಳನ್ನು, ಶಾಖೆಯನ್ನು ಸಹ, ಇದು 4ನೇ ಶಾಖೆ, ಮುಂದೆ ಅದು ಮತ್ತಷ್ಟು ವಿಸ್ತಾರಗೊಳ್ಳಿ. ಸಹಕಾರ ಸಂಘಗಳೆಲ್ಲ ಅವರ ದೈನಂದಿನ ಚಟುವಟಿಕೆಗಳು ಎಲ್ಲ ಸಹಕಾರ ಸಂಘಗಳು ಮಾಡ್ತದೆ. ಆದರೆ ಇದು ಇಂಥ ಮೀನುಗಾರಿಕೆ ಸೊಸೈಟಿಗಳೆಲ್ಲ ಸರ್ಕಾರದಿಂದ, ರಾಜ್ಯ ಸರ್ಕಾರದಿಂದ ಬರುವ ಏನೇನು ಸವಲತ್ತುಗಳಿದೆ, ಕೇಂದ್ರ ಸರ್ಕಾರದಿಂದ ಬರುವಂಥ ಸವಲತ್ತುಗಳಿದೆ, ಇದನ್ನು ಸಂಘದ ಎಲ್ಲ ಸದಸ್ಯರಿಗೆ ಅದು ದೊರಕಿಸಿ ಕೊಡುವಂತಾಗಬೇಕು. ಆ ನಿಟ್ಟಿನಲ್ಲಿ ಈ ಸಹಕಾರ ಸಂಘಗಳು ಕೆಲಸ ನಿರ್ವಹಿಸಬೇಕು. ಅದೇ ರೀತಿ ತಮ್ಮ ಸಹಕಾರಿ ಸಂಘದ ಸದಸ್ಯರೆಲ್ಲ ಏನಾದರೂ ಅವಘಡ ಆದಾಗ ಸಂಕಷ್ಟ ಪರಿಹಾರ ನಿಧಿಯಿಂದ ಇರ್ಬೋದು ಅಥವಾ ಕೇಂದ್ರ ಸರ್ಕಾರದ ಮತ್ಸ್ಯ ಒಂದು ವಿಮಾ ಯೋಜನೆ ಅಡಿಯಲ್ಲಿ ಅದನ್ನೆಲ್ಲ ಒಂದು ಕ್ಲೈಮ್ ಮಾಡಿಕೊಳ್ಳಿಕ್ಕೆ ಅವಕಾಶಗಳನ್ನು ಸೊಸೈಟಿಯವರು ಸ್ವಲ್ಪ ನುರಿತವ್ರನ್ನ ಅವರು ಕೆಲಸಕ್ಕೆ ತಗೊಂಡು ಅದನ್ನು ಸದಸ್ಯರಿಗೆ ಕ್ಲಪ್ತ ಕಾಲಕ್ಕೆ ಸಿಗುವಂತಾಗಬೇಕು ಆ ಕೆಲಸಗಳನ್ನೆಲ್ಲ. ಅದರಿಂದ ಆ ನಿಟ್ಟಿನಲ್ಲಿ ಈ ಸಹಕಾರಿ ಸಂಘಗಳು ಯೋಚನೆಯನ್ನು ಮಾಡಬೇಕಾಗ್ತದೆ. ಏನು ಸರ್ಕಾರದಿಂದ ಬರುವ ಸವಲತ್ತುಗಳನ್ನು ಕಾಲ ಕಾಲಕ್ಕೆ ಕಡಿಮೆ ಬಡ್ಡಿ ಸಾಲ ಇರ್ಬೋದು ಅಥವಾ ಈ ಗುಂಪು ಸಾಲಗಳಿರ್ಬೋದು, ಇದನ್ನು ಎಲ್ಲ ನಮ್ಮ ಮಹಿಳಾ ಮೀನುಗಾರರಿಗೆ ದೊರಕಿಸಿಕೊಡಲಿಕ್ಕೆ ಇವರು ಸೊಸೈಟಿಯವರು ಪ್ರಯತ್ನ ಮಾಡಬೇಕಂತೇಳಿ ಹೇಳಿ, ಮುಂದಿನ ದಿನದಲ್ಲಿ ಈ ಬೀಜಾಡಿ ಮೀನುಗಾರರ ಸಹಕಾರಿ ಸಂಘ ಇನ್ನೂ ಹೆಚ್ಚಿನ ಒಂದು ಒಳ್ಳೆಯ ಕೆಲಸವನ್ನು ಮಾಡಿ ಹೆಚ್ಚು ಠೇವಣಿಯನ್ನು ಹೊಂದಲಿ.
ಸಹಕಾರವನ್ನು ಸ್ಮರಿಸಿಕೊಳ್ತಾ ನಿಮಗೆ ವಿಶೇಷವಾದ ಅಭಿನಂದನೆಗಳನ್ನ ಸಲ್ಲಿಸ್ತೇವೆ, ಅಭಿವಂದನೆಗಳನ್ನ ಸಲ್ಲಿಸ್ತೇವೆ. ಮೀನುಗಾರಿಕೆ ಕುಟುಂಬಗಳಿಗೆ ಮೀನುಗಾರಿಕಾ ಮನೆಯನ್ನ ನೀಡುವಲ್ಲಿ ತಾವು ಶ್ರಮಿಸಿದವರು. ನಿಮ್ಮ ಎಲ್ಲ ಸೇವೆಯನ್ನ ಗುರುತಿಸಿಕೊಳ್ತಾ ಬೀಜಾಡಿ ಮೀನುಗಾರರ ಸಹಕರಿಸುತ್ತೇವೆ. ನಮ್ಮ ಜೊತೆ ಇದೀಗ ಠೇವಣಿದಾರರ ಪರವಾಗಿ ಸಾವಿರಾರು ಸಂಘದ ಸದಸ್ಯರನ್ನು ಹೊಂದಿ ಇಂದು ಬಲಿಷ್ಠ ಸಂಘವಾಗಿ ಗುರುತಿಸಿಕೊಂಡಿದೆ. ಇಂದಿನ ಅಧ್ಯಕ್ಷರಾದ ಮಂಜುನಾಥ್ ಕುತ್ತಾರ್ ಚಾತ್ರಿಬೆಟ್ಟು, ರಾಜು ತೋಟದಬೆಟ್ಟು ಉಪಾಧ್ಯಕ್ಷರು, ರಮೇಶ್ ಕಾಂಚನ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ, ಎಲ್ಲ ಗೌರವಾನ್ವಿತ.
ಈ ಸಂಸ್ಥೆಗೆ ಸಿಕ್ಕಿದಂತಹ ಪ್ರಶಸ್ತಿ ಸಾಧನಾ ಪ್ರಶಸ್ತಿ ಇರ್ಬೋದು, ನ್ಯಾಷನಲ್ ಅವಾರ್ಡ್ ಇರ್ಬೋದು, ಅತ್ಯುತ್ತಮ ಮೀನುಗಾರಿಕಾ ಸಂಘ ಸಂಸ್ಥೆ ಇರ್ಬೋದು, ಉತ್ತಮ ಮೀನುಗಾರಿಕಾ ಸಂಸ್ಥೆ ಇರ್ಬೋದು, ಈ ರೀತಿ ಹಲವಾರು ಪ್ರಶಸ್ತಿಯನ್ನು ಮುಡಿಗೆ ಏರಿಸಿದ ಕಾರಣ ಇರ್ತಕ್ಕ ಅಧ್ಯಕ್ಷರ ಜೊತೆ ಇರ್ತಕ್ಕಂಥ ಎಲ್ಲ ಸಿಬ್ಬಂದಿ ವರ್ಗ ಮತ್ತು ಡೈರೆಕ್ಟರ್ನವರು ಕೆಲಸ ಮಾಡಿದ ಕಾರಣಕ್ಕೋಸ್ಕರ ಸ್ವಂತಕ್ಕೆ ಏನೂ ಬೇಡ, ಇಲ್ಲಿರ್ತಕ್ಕಂಥ ಮೀನುಗಾರರ ಅಭಿವೃದ್ಧಿ ಮಾತ್ರ ನಮ್ಮ ಅಭಿವೃದ್ಧಿ ಅಂತ ಯೋಚನೆ ಮಾಡಿದ ಕಾರಣಕ್ಕೋಸ್ಕರ ಇಷ್ಟೆಲ್ಲ ಪ್ರಶಸ್ತಿ ಸಿಕ್ಕಿದೆ. ಅದಕ್ಕೋಸ್ಕರ ಅದರ ಜೊತೆ ಜೊತೆಗೆ ಮೀನುಗಾರಿಕಾ ಸಚಿವರಾದಂಥ ಜಯಪ್ರಕಾಶ್ ಅಂತ ಮಾರ್ಗದರ್ಶನ ಸಪೋರ್ಟ್ ಸಿಕ್ಕಿದ ಕಾರಣಕ್ಕೋಸ್ಕರ ನಾನು ಮಾತಾಡಿದೆ ಅಧ್ಯಕ್ಷರ ಹತ್ರ ಮತ್ತು ಅಶೋಕ್ ಪೂಜಾರಿ ಹತ್ರ ಮಾತಾಡಿದೆ. ಇಲ್ಲೊಬ್ರು ಇದ್ರು, ಹಾಲಾಡಿ ಶಿವನಾಥ್ ಶೆಟ್ಟರು ಇದ್ದಾರೆ, ಈಗ ಕೊಡಿದ್ದಾರೆ. ಅವ್ರು ಯಾವ ರೀತಿ ಇದ್ದಾರೆ ಅಂದ್ರೆ ಈ ಭಾಗದ ಜನರ ಸಮಸ್ಯೆಯನ್ನು ಅವರ ಮನೆಗೆ ಹೋಗಿ ಸ್ಪಂದಿಸುವ ಮುಖಾಂತರ ಈ ಭಾಗದ ನಡೆದಾಡೋ ದೇವರಂತ ನಾನು ತುಂಬಾ ಸಲ ಭಾಷಣ ಹೇಳಿದ್ದೆ. ಅದಕ್ಕೋಸ್ಕರ ಪ್ರತಿಯೊಬ್ಬರ ಸಮಸ್ಯೆಗೆ ರಾಜಕೀಯವನ್ನು ಬಿಟ್ಟು ಪ್ರತಿಯೊಬ್ಬರ ಮನೆಯನ್ನು ಬೆಳಗುವ ಕೆಲಸವನ್ನ ಹಾಲಾಡಿ ಶಿವನಾಥ್ ಶೆಟ್ಟರು ಮಾಡಿದ್ದಾರೆ. ಅವರಿಗೂ ಕೂಡ ಅಭಿನಂದನೆ ಸಲ್ಲಿಸ್ತೇನೆ. ಎಲ್ಲ ರಾಜಕಾರಣಿಗರು ನಾವು ಕಾಂಗ್ರೆಸ್ ಬಿಜೆಪಿ ಅಂತ ಎನ್ನದೆ ಈ ಭಾಗದ ಅಭಿವೃದ್ಧಿಗೆ ನೀವೆಲ್ಲ ಪ್ರಯತ್ನ ಪಟ್ಟಿದ್ದೀರಾ. ಅದಕ್ಕೋಸ್ಕರ ನಾನು ಹೊಸ ಹುಡುಗ ಆದರೂ ಕೂಡ ಎಲ್ಲರ ಹಿರಿಯರ ಮಾರ್ಗದರ್ಶನ ಮಾಡುತ್ತಾ ಪಡೆಯುತ್ತಾ ನಿಮ್ಮ ಜೊತೆ ನಾನಿದ್ದೇನೆ, ಕೆಲಸ ಮಾಡ್ತೇನೆ. ಇಲ್ಲಿ ತುಂಬ ಜನ ಪಂಚಾಯತ್ ಸದಸ್ಯರು ಅಧ್ಯಕ್ಷರು ಬಂದಿದ್ದಾರೆ, ಅವರಿಗೆಲ್ಲರಿಗೂ ನನಗೆ ಮತ ಹಾಕಿದ ಕಾರಣಕ್ಕೋಸ್ಕರ ವಂದನೆ ಅಭಿನಂದನೆ ಸಲ್ಲಿಸ್ತಾ ನಿಮ್ಮ ಜೊತೆ ಸದಾ ನಾನು ಕೆಲಸಕ್ಕೆ ಬದ್ಧನಿದ್ದೇನೆ ಅನ್ನುವಂಥ ವಿಚಾರ ನೀಡುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ನಮ್ಮದು ಕರಾವಳಿ ಭಾಗದಲ್ಲಿ ಅತ್ಯಂತ ಹೆಚ್ಚಿನ ಸಂಖ್ಯೆಯ ಮೀನುಗಾರ ಸದಸ್ಯರನ್ನು ಹೊಂದಿದಂಥ ಸಂಸ್ಥೆ, 16,821 ಸದಸ್ಯರನ್ನು ಸಹ ಹೊಂದಿದೆ. ಹಾಗೆ ನಮ್ಮ 650 ಮತ್ಸ್ಯ ಮಹಿಳಾ ಮೀನುಗಾರ ಸಂಘ ಇದೆ, ಅವರಿಗೂ ಸಹ ಸಾಲ ಸೌಲಭ್ಯವನ್ನು ಕೊಡ್ತಾ ಇದ್ದೇವೆ. 100%, 99ರಿಂದ 100% ರಿಕವರಿ ಇದೆ. ನಿಮ್ಮ ಈ ಮರುಪಾವತಿಯಿಂದ ನಮ್ಮ ಈ ಸಂಘ ಇಷ್ಟೊಂದು ಶಾಖೆಗಳನ್ನು ಈಗ ಹೊಸದಾಗಿ ತೆಕ್ಕಟ್ಟೆಯಲ್ಲಿ ಈ ಭಾಗದಲ್ಲಿ ಮತ್ತೊಂದು ನಿರ್ಣಯ ತೆಗೆದುಕೊಂಡಿದ್ದಂದರೆ ನಾವು ಸಾಮಾನ್ಯ ಸಭೆಯಲ್ಲಿ ತೆಕ್ಕಟ್ಟೆಯಲ್ಲಿ ಒಂದು ಶಾಖೆ ಮಾಡಬೇಕಂತ. ಆವಾಗ ನಮ್ಮ ನಿರ್ದೇಶಕರೆಲ್ಲರೂ ನಮಗೆ ಸಹಮತ ಕೊಟ್ಟು ಮಾಡಿ ಅಡ್ಡಿಲ್ಲ, ತೊಂದರೆ ಇಲ್ಲ, ಒಳ್ಳೆಯದಾಗ್ತದೆ ಅಂತೇಳಿ ನಮಗೆ ಸಹಮತ ಕೊಟ್ಟಿದ್ದರಿಂದ ಈ ದಿನ ನಾವು ತೆಕ್ಕಟ್ಟೆಯಲ್ಲಿ ತೆರೆದಿದ್ದೇವೆ. ಯಾಕೆಂದರೆ ಈ ಭಾಗದಲ್ಲಿ ತೆಕ್ಕಟ್ಟೆ, ಕೊಮೆ, ಕೊರವಡಿ, ಬೇಳೂರು, ಕೆದೂರು, ಎಸ್ಕುತ್ತೂರು, ಶಾನಾಡಿ ಈ ಎಲ್ಲ ಭಾಗಗಳ ನಮ್ಮ ಸದಸ್ಯರಿದ್ದಾರೆ. ಆ ಸದಸ್ಯರಿಗೆ ಹತ್ತಿರ ಆಗ್ತದೆ, ರಿಕ್ಷಾ ಚಾರ್ಜ್ ಎಲ್ಲ ಕೊಡೋದು ಬೇಡ, ಬಸ್ ಸ್ಟ್ಯಾಂಡಲ್ಲೇ ಬಂದು ಅವರು ವ್ಯವಹಾರ ಪೂರೈಸಿ ಹೋಗ್ಬೋದಂತ. ಆ ದೃಷ್ಟಿಯಿಂದ ತೆಕ್ಕಟ್ಟೆ ಭಾಗದಲ್ಲಿ ಈ ದಿನ ಒಂದು ಶಾಖೆಯನ್ನು ತೆರೆದಿದ್ದೇವೆ. ನಮಗೆ ನಿರೀಕ್ಷೆ ಮೀರಿಯೂ ಸಹಕಾರವನ್ನು ಕೊಟ್ಟಂಥ ಸದಸ್ಯರಿಂದ ಈ ಮಟ್ಟಕ್ಕೆ ಸೊಸೈಟಿ ಬರಲು ಸಾಧ್ಯವಾಗಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೆ ನಮ್ಮ ಸೇವೆಗೆ ಗುರುತಿಸಿ ಈ 1.5 ವರ್ಷದಲ್ಲಿ ಕೇಂದ್ರ ಸರ್ಕಾರ ನ್ಯಾಷನಲ್ ಅವಾರ್ಡ್ ಮತ್ತು ರಾಜ್ಯ ಸರ್ಕಾರ ಉತ್ತಮ ಮೀನುಗಾರ ಪ್ರಶಸ್ತಿ, ಹಾಗೆ ಸಹಕಾರಿ ಸಂಘದಲ್ಲಿ ಮಹತ್ತರ ಸಾಧನೆ ಮಾಡಿದ ರಾಜೇಂದ್ರ ಕುಮಾರ್ ಅವರು ಸಹ ನಮಗೆ ಉತ್ತಮ ಮೀನುಗಾರ ಸಂಘ ಪ್ರಶಸ್ತಿ ಅಂತ ನೀಡಿದ್ದಾರೆ. ಹಾಗೆ ಯಶ್ಪಾಲ್ ಸುವರ್ಣರು ಸಹ ಮೀನುಗಾರಿಕಾ ಫೆಡರೇಷನ್ ಸಹ ಅತ್ಯುತ್ತಮ ಮೀನುಗಾರ ಸಂಘ ಪ್ರಶಸ್ತಿ ಲಭಿಸಿದೆ ಅಂತ ಹೇಳಲಿಕ್ಕೆ ಸಂತೋಷ ಪಡ್ತೀನಿ. ಹಾಗೆ ನಮ್ಮ ಮೀನುಗಾರರ ಸಹಕಾರಿ ಸಂಘದ ಸದಸ್ಯರ ಈ ಸಂಘದ ಮೇಲೆ ಅಭಿಮಾನ ಎಷ್ಟರ ಮಟ್ಟಿಗಿದೆ ಅಂದರೆ, ಆನಂದ್ ಕುಂದರ್ ಅವರಿಗೆ ಇನ್ವಿಟೇಷನ್ ಕೊಡಲು ಹೋದಲು ನಾವು ಹೇಳಿದ್ದೇವೆ, ನಾವು ಸರ್ ನಾವು ನಿಮಗೆ ಇದುವರೆಗೂ ಏನು ನಿಮ್ಮ ಹತ್ರ ಕೇಳಲಿಲ್ಲ. ಈ ಬಾರಿ ನಿಮ್ಮ ತೆಕ್ಕಟ್ಟೆ ಭಾಗದಲ್ಲಿ ಒಂದು ಶಾಖೆಯನ್ನು ತೆರೆದಿದ್ದೇವೆ. ನಮಗೆ ಆದಷ್ಟು ಡೆಪಾಸಿಟನ್ನು ನೀಡಿ ನಮ್ಮ ಸಂಸ್ಥೆಗೆ ಇನ್ನಷ್ಟು ಬಲ ಗಟ್ಟಿಗೊಳಿಸಬೇಕು ಅಂತ ಕೇಳಿದ್ದೇನೆ. ಅದಕ್ಕೆ ಅವರು ಅಭಯಹಸ್ತವನ್ನು ಕೊಟ್ಟಿದ್ದಾರೆ. ಆದ್ದರಿಂದ ನಮಗೆ ಧೈರ್ಯ ಇದೆ, ಇನ್ನೂ ಹೆಚ್ಚಿನ ಶಾಖೆಗಳನ್ನು ತೆರಿತೇವೆ ಅನ್ನುವ ದೃಷ್ಟಿಯಿಂದ. ಹಾಗೆ ಅವರ ಒಂದು ಆಶೀರ್ವಾದವೇನು ಎನ್ನುವಂತೆ 3 ದಿನದಲ್ಲಿ 1 ಕೋಟಿಗೂ ಮಿಕ್ಕಿ ಡೆಪಾಸಿಟನ್ನು ಈ ಶಾಖೆಗೆ ಮಾಡಿದ್ದೇವೆ ಎಂದು ಹೇಳಲಿಕ್ಕೆ ತಮ್ಮ ಮುಂದೆ ಸಂತೋಷ ಪಡ್ತಾ ಇದ್ದೇನೆ. ಹಾಗೆ ಈ ಒಂದು ಬೀಜಾಡಿ ಮೀನುಗಾರ ಸಂಘ ಇಷ್ಟೊಂದು ಸಾಧನೆ ಮಾಡಲು ನಮ್ಮ ಆಡಳಿತ ಮಂಡಳಿ, ಹಾಗೆ ನಿರ್ದೇಶಕ ಮಂಡಳಿ ಮತ್ತು ಸಿಬ್ಬಂದಿ ವರ್ಗ ನಮ್ಮ ಹತ್ರ ಗಟ್ಟಿಯಾದ ಸರ್ ಆನಂದ್ ಕುಂದರ್ ಸರ್, ನಮಗೆ ಆಡಳಿತ ಮಂಡಳಿ ಮತ್ತು ಸಿಬ್ಬಂದಿ ವರ್ಗ ಹಾಗೂ ಸರ್ವ ಸದಸ್ಯರ ಸಹಕಾರ, ಇದು ಮೂರರಿಂದ ನಮ್ಮ ಬೀಜಾಡಿ ಮೀನುಗಾರ ಸಂಘ ಇಷ್ಟೊಂದು ಮಟ್ಟಕ್ಕೆ ಬರಲು ಸಾಧ್ಯವಾಯಿತು. ಯಾಕೆಂದರೆ ಸಂಬಳ ತಗೊಳ್ತಿರ್ಬೋದು, ಅವರ ಸಮಯ ನೋಡುವುದಿಲ್ಲ. ಬೆಳಿಗ್ಗೆ ನಮ್ಮ CEO ಅವರ ಬಗ್ಗೆ ಒಂದೆರಡು ಮಾತನಾಡಲೇಬೇಕಾಗ್ತದೆ. ನಮಗೆ 9:30ರಿಂದ 1:30, 7:30ರಿಂದ 5 ಗಂಟೆ ಆದರೂ ನಮ್ಮ CEO ರಮೇಶ್ರವರು 9 ಗಂಟೆಗೆ ಅಲ್ಲಿ ಹೆಡ್ ಆಫೀಸ್ನಲ್ಲಿ ಹಾಜರಿರ್ತಾರೆ. ಅದು ಅವರ ಸೇವೆ ನಾವು ಪರಿಗಣಿಸಲೇಬೇಕಾಗ್ತದೆ. ಹಾಗೆ ಮತ್ಸ್ಯಾಶ್ರಯ ಮನೆ ನಮಗೆ ಬೀಜಾಡಿ ಮೀನುಗಾರ ಸಂಘದ ಮೂಲಕ ಶ್ರೀಯುತ ಮಾಜಿ ಶಾಸಕರು ಹಾಲಾಡಿ ಶ್ರೀನಿವಾಸ ಶೆಟ್ಟರು ನಮ್ಮ ಬೀಜಾಡಿ ಮೀನುಗಾರ ಸಂಘಕ್ಕೆ 500 ಮನೆಗಳನ್ನು ಕೊಟ್ಟಂಥ ನಿದರ್ಶನ ಇದೆ. ಹೆಚ್ಚಿನ ಮನೆ ಬೀಜಾಡಿಯಲ್ಲಿ ಮತ್ಸ್ಯಾಶ್ರಯ ಮನೆ ಪಡೆದೇ ಇದ್ದವರೇ ಇಲ್ಲ ಅನ್ಬೋದು. ಅಷ್ಟೊಂದು ರೀತಿಯಲ್ಲಿ ನಮಗೆ ಮತ್ಸ್ಯಾಶ್ರಯ ಮನೆಗಳನ್ನು ನೀಡಿದ್ದೇವೆ ಅನ್ನುವ ಖುಷಿ ನಮಗೆ ಇದೆ. ಹಾಗೆ ಈಗ ಮುಂದಿನ ದಿನದಲ್ಲಿ ಬೀಜಾಡಿ ಮೀನುಗಾರರು ಈ ಮೀನುಗಾರಿಕಾ ವೃತ್ತಿಯನ್ನೇ ನಂಬಿಕೊಳ್ಳದೆ ಇತರ ಒಂದು ಕೆಲಸದ ಬಗ್ಗೆ ಕಾರ್ಯನಿರ್ವಹಿಸ
ಸ್ವಸಹಾಯ ಸಂಘದ ಸಂಘ ಹಳೆಯ ರೇಷ್ಮಾ ಇಂಚರ ಮಹಿಳಾ ನಿಸರ್ಗ ಮಹಿಳಾ ಮೀನುಗಾರರ ಸ್ವಸಹಾಯ ಸಂಘಗಳಿಗೆ ಸಾಲವನ್ನು ವಿತರಿಸುವಂತೆ ತಮ್ಮಲ್ಲಿ ಗೌರವದಿಂದ ಧನ್ಯವಾದಗಳು ಗೋಪಾಲ್ ರವರೇ. ನಿಮಗೆ
ಶುರು ಮಾಡ್ತು. ಆ ಒಂದು ಸಂದರ್ಭದಲ್ಲಿ, ಆ ಸಂದರ್ಭದಲ್ಲಿ ಎಲ್ಲಾ ಠೇವಣಿ ಖಾತೆ
ಅಧ್ಯಕ್ಷರಾದಂತ ಹೇಮಾ, ಕಾರ್ಯದರ್ಶಿಗಳಾದ
ಒಪ್ಪಂದ ಕೊಡ್ತಿದ್ರು, ಮತ್ತೆ ಹಿಂದಾಗ್ತಿದ್ರು. SP account ಮತ್ತೆ ಇದನ್ನ ಮುಂತಾದ ಮಾಡಿದ್ರೆ ನಮ್ಮ ಸಂಸ್ಥೆ ಮುಂದುವರಿಲಿಕ್ಕೆ ಒಂದು ಅವಕಾಶ ಅಂತ ಕೇವಲ ಒಂದು 5 ರೂಪಾಯಿ ಕಟ್ಕೊಂಡು ನಮ್ಮ ಮೆಂಬರ್ ಮಾಡಿದ್ರು. ಅವಾಗ 100 ರೂಪಾಯಿ ಅಂತ ಈ ಸಂಸ್ಥೆಯು
ಮುಂದಿರ್ತಕ್ಕಂತಹ
ಕಿಶೋರ್ ಕುಮಾರ್ ನಮ್ಮ ಮುಖ್ಯ ಅತಿಥಿ ಅವರನ್ನ ಗೌರವದ ನುಡಿಗಾಗಿ ಮಾತು ಬೀಜಾಡಿ ತಮ್ಮನ್ನ ಸಹ ಬರಮಾಡಿಕೊಳ್ತೇವೆ. ಠೇವಣಿ ಪತ್ರವನ್ನ ಸ್ವೀಕರಿಸುವಂತೆ.
ಗೋಪಾಲ್ ಬಿಳಿಯಾರ್ ಬೀಜಾಡಿ ತಾವಿದ್ರೆ ಬಂದು ಠೇವಣಿ ಪತ್ರವನ್ನು ಸ್ವೀಕರಿಸಿಕೊಳ್ಬೇಕು. ಕೊಮೆ ಕೊರವಡಿ VSSN ತಾವು ಸಹ ವೇದಿಕೆ ಬಂದು, ಅಧ್ಯಕ್ಷರು ಅಥವಾ ಸಿಬ್ಬಂದಿಗಳು ವೇದಿಕೆ ಬಂದು ತಮ್ಮ ಠೇವಣಿ ಪತ್ರವನ್ನು ಸ್ವೀಕರಿಸಿಕೊಳ್ಬೇಕು. ವಿವಿಧೋದ್ದೇಶ ಸೇವಾ ಸಹಕಾರಿ ಸಂಘ ಕೊಮೆ ಕೊರವಡಿ. ಅಸೋಡು ರಂಗನಾಥ ಭಂಡಾರಿ ಅವರನ್ನ ಸಹ ಬರಮಾಡಿಕೊಳ್ತೇವೆ. ಮಣೂರಿನ ನಿತ್ಯಾನಂದ ಅವರನ್ನ ಸಹ ಬರಮಾಡಿಕೊಳ್ತೇವೆ.
ಶಾಖೆಯನ್ನು ಉದ್ಘಾಟನೆಯನ್ನು ಮಾಡಿದರು.
ಮೀನುಗಾರಿಕಾ ಇಲಾಖೆಯ ನಿರ್ದೇಶಕರಾದ ದಿನೇಶ್ ಕುಮಾರ್ ಅವರು, ಉಡುಪಿ ಸಹಕಾರಿ ಸಂಘಗಳ ಉಪನಿಬಂಧಕರಾದಂಥ ಜೊತೆಯಲ್ಲಿ ನಮ್ಮ ಭೂ ಅಭಿವೃದ್ಧಿ ಬ್ಯಾಂಕಿನ ಅಧ್ಯಕ್ಷರಾದಂಥ ಎಂ ಶಿವರಾಮ್ ಶೆಟ್ಟಿ ಮಲ್ಯಾಡಿ ಅವರು, ನಮ್ಮ ಜೊತೆ ಗೌರವದ ಅದೇ ನಮ್ಮ ಶಾಸಕರಾದಂಥ ಕಿರಣ್ ಉದ್ಘಾಟಿಸುವರು. ನಮ್ಮೊಂದಿಗೆ ಸನ್ಮಾನ್ಯ ಜಯಪ್ರಕಾಶ್ ಹೆಗ್ಡೆ ಅವರು ವೇದಿಕೆಯನ್ನು, ಮಂಜುನಾಥ್ ಕುಂದಾರ್ ಅವರು ಚಾತ್ರಿಭಟ್ ಅವರು ಈ ಸಂಸ್ಥೆಯ ಅಧ್ಯಕ್ಷರು. ಜೊತೆಯಲ್ಲಿ ಈಗಾಗಲೇ ಮತ್ತೊಮ್ಮೆ ಸ್ವಾಗತವನ್ನು ಸಲ್ಲಿಸ್ತಾ ಈ ಸುಂದರ ಸಮಾರಂಭ.
650 ಒಂದು ಸಂಘ ಅಂತ ಹೇಳಿ ಸಂಸ್ಥೆ ಅಂತ 650 ಒಂದು ಮಹಿಳಾ ಸ್ತ್ರೀ ಶಕ್ತಿ ಸಂಘ ಖಂಡಿತ ಕಟ್ಟಿಕೊಂಡು ಭಾಳ ಒಳ್ಳೆಯ ರೀತಿಯಲ್ಲಿ ಒಂದು 65 ಕೋಟಿಗೂ ಹೆಚ್ಚು ಡೆಪಾಸಿಟ್ ಇಟ್ಟುಕೊಂಡು ಒಳ್ಳೆಯ ರೀತಿಯಲ್ಲಿ ಈ ಒಂದು ವ್ಯವಸ್ಥೆ ನಡೆಸ್ತಾ ಇದ್ದೀರಿ. ಖಂಡಿತ ಇನ್ನೂ ಹೆಚ್ಚಿನ ಒಂದು ಎಲ್ಲಿಯಾದರೂ ಬ್ರ್ಯಾಂಚ್ ಮಾಡುವ ಅವಕಾಶ ಇದ್ದರೆ ಖಂಡಿತ ನೀವು ಮಾಡಿ. ಯಾಕಂತ ಹೇಳಿದರೆ ಒಳ್ಳೆಯ ರೀತಿಯಲ್ಲಿ ಸಾಧಾರಣ 99% ವಸೂಲಾತಿ ಅಂತ ಹೇಳಿದರೆ ಖಂಡಿತ ಇದು ಭಾಳ ಒಳ್ಳೆಯ ಒಂದು ಬೆಳವಣಿಗೆ. ಯಾಕಂತ ಹೇಳಿದರೆ ಎಲ್ಲ ಮಾತೆಯರು ಹೆಚ್ಚಿನವರು ಸ್ತ್ರೀಯರೇ ಇದ್ದೀರಿ. ಸ್ತ್ರೀಯರಿಗೆ ಕೊಟ್ಟ ಲೋನ್ ಎಲ್ಲಿಗೂ ಹೋಗುವುದಿಲ್ಲ ಅಂತ ಹೇಳಿದರು. ಹೆಗ್ಡೆಯವರು ಹೇಳಿದರು, ಒಬ್ಬರ ಸಾಲಕ್ಕೆ ಇನ್ನೊಬ್ಬರು ಜಾಮೀನು ಹಾಕಬೇಡಿ ಅಂತೇಳಿ. ಅದು ಭಾರಿ, ನೀವು ಕೈ ತಟ್ಟೋದು ಬೇಡ, ಅದು ಭಾರಿ ಕಷ್ಟ ಆಗ್ತದೆ. ಹೇಗೆ ಉಸುಲಾಗೋದು ಹೇಗೆ? ಒಬ್ಬರ ಸಾಲಕ್ಕೆ ಇನ್ನೊಬ್ಬರು ಜಾಮೀನು ಹಾಕದೇ ಇದ್ದರೆ ಉಸುಲೇ ಆಗೋದಿಲ್ಲ, ಉಸುಲೇ ಆಗೋದಿಲ್ಲ. ಹಾಗಿದ್ರೆ ಮಾತ್ರ ಎಲ್ಲ ಒಬ್ರದೊಬ್ರು ಹಾಕಿದ್ರೆ ಕಡೆ ಅಕ್ಕ ನೀನು ಕಟ್ಟು, ಇದ್ದಿದ್ರೆ ನಂಗೆ ನಾಳೆ ಸಾಲ ಸಿಗುವುದಿಲ್ಲ ಅಂತೇಳಿ ಅವರೊಳಗೆ ಪುಸಲಾಯಿಸಿ ಎಲ್ಲಿಂದಾದರೂ ಹಣ ತಂದು ಸಾಲ ಕಟ್ತಾರೆ. ಇಲ್ಲ ಬ್ಯಾಂಕ್ ಉಳಿತದೆ, ಇಲ್ಲಿದ್ರೆ ಬ್ಯಾಂಕ್ ಉಳಿಯೋದಿಲ್ಲ. ಅದಕ್ಕೋಸ್ಕರ ಖಂಡಿತ ನೀವೆಲ್ಲರೂ ಭಾಳ ಒಂದು ಒಳ್ಳೆಯ ರೀತಿಯಲ್ಲಿ ಈ ಒಂದು ಸಂಸ್ಥೆಯನ್ನು ನಡೆಸ್ಕೊಂಡು ಬರ್ತಾ ಇದ್ದೀರಿ. ಖಂಡಿತ ಅದು ಮೀನುಗಾರರ ಮಹಿಳೆಯರ ಬಗ್ಗೆ ಹೇಳುವುದಿದ್ದರೆ ಖಂಡಿತ ಹೆಗ್ಡೆಯವರಾಗಲೇ ಹೇಳಿದರು, ಗಂಡಸರು ಸಮುದ್ರಕ್ಕೆ ಹೋಗಿ ಮೀನು ತಗೊಂಡು ಬರ್ತಾರೆ, ಆದರೆ ಮನೆ ಯಜಮಾನರು ಪೂರ ಹೆಂಗಸರೇ ನಮ್ಮಲ್ಲಿ ಹೆಚ್ಚಾಗಿ. ಮೊದಲು, ಈಗ ಬಿಡಿ, ಮೊದಲು ಎಲ್ಲ ಹೆಂಗಸರೇ ಮನೆ ಯಜಮಾನರು. ಅವರು ಆ ಮೀನು ತಗೊಂಡೋಗಿ ಮಾರಾಟ ಮಾಡಿ, ಭಾರಿ ಕಷ್ಟಪಟ್ಟು ಮಾರಾಟ ಮಾಡಿ ಹೊತ್ಕೊಂಡು ಹೋಗಿ, ಈಗಳೆಲ್ಲ ಬೇರೆ ಬೇರೆ ವ್ಯವಸ್ಥೆ ಉಂಟು, ಆದರೆ ಆಗಳಿಗ ವ್ಯವಸ್ಥೆ ಇರಲಿಲ್ಲ. ಅದನ್ನು ಮಾರಾಟ, ಅದರಿಂದ ಬಂದ ಹಣದಲ್ಲಿ ಮನೆ ಯಜಮಾನಿಕೆ ನಡೆಸ್ತಾ ಇದ್ದರು. ಮತ್ತು ಗಂಡಸರು ಹಾಗೆ, ಗಂಡಸರು ನಾವು ಅದರಲ್ಲಿ ಬಿಡಿ, ಅಂದಿನ ವಿಷಯವೇ ಬೇರೆ, ಇಂದಿನ ವಿಷಯವೇ ಬೇರೆ. ಆದರೆ ಭಾಳ ಒಂದು ಕಷ್ಟದಿಂದ ಮೇಲೆ ಬಂದಂಥ ಒಂದು ಸಮಾಜ ಮೀನುಗಾರರ ಸಮಾಜ ಅಂತ ಹೇಳಿದರೆ ಖಂಡಿತ ಇಂಥ ಒಂದು ಸಂಸ್ಥೆಯನ್ನು ಉಳಿಸಬೇಕು, ಬೆಳೆಸಬೇಕು. ಖಂಡಿತ ನಾವೆಲ್ಲರೂ ಅವ್ರ ಜೊತೆ ಕೈ ಜೋಡಿಸುವ, ಇಂಥ ಸಂಸ್ಥೆ ಇನ್ನೂ ಅಭಿವೃದ್ಧಿ ಹೊಂದಲಿ ಅಂತ ಹಾರೈಸಿ.